ನನ್ನ ಕೆಲಸ ಪಾರ್ ಮಾಡು ಯಪ್ಪ ಪರಮೇಶ್ವರ, ನಿನಗ ಜೋಡಗೈ ಹೊಡಿತೀನಿ ಹರೋ ಹರ. ನನ್ನ ಕೆಲಸ ಪಾರ್ ಮಾಡು ಯಪ್ಪ ಪರಮೇಶ್ವರ, ನಿನಗ ಜೋಡಗೈ ಹೊಡಿತೀನಿ ಹರೋ ಹರ. ಮಧುರ ಊರಾಗ ಲೈಮನ, ಮಧುರ ಊರಾಗ ಲೈಮನ, ಅವರ ಬರಿತರ ಮಾಡತರ ಕರೆದಾನ. ಕೆಲಸ ನನ್ನ ಕೆಲಸ ಪಾರ್ ಮಾಡು ಯಪ್ಪ ಪರಮೇಶ್ವರ, ನಿನಗ ಜೋಡಗೈ ಹೊಡಿತೀನಿ ಹರೋ ಹರ. ನನ್ನ ಕೆಲಸ ಪಾರ್ ಮಾಡು ಯಪ್ಪ ಪರಮೇಶ್ವರ, ಜೋಡಗೈ ಹೊಡಿತೀನಿ ಹರೋ ಹರ.
ಅನಸಾವ
ಛೇ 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 ಛೇ, ಸಾಕ್ ಬೇಕಾಗೈತ್ರಿ ಈ ಪಂಚಾಯತಿ ಲೈಟ್ ಮ್ಯಾನ್ ಪಂಚಾಯತಿಗೆ ಪಗಾರ ಇಲ್ಲ, ಕತ್ತಿಗೆ ಲಗಾಮ್ ಹಂಗ ನಾಮಿ ಬಾಳ್ಯಾಕ ಒಂದು ಎಣ್ಣ ಇಲ್ಲ.
ಸಾಕ್ ಬೇಕಾಗಿ ಪಂಚಾಯತಿಗೆ ಪಗಾರಿಲ್ಲ, ಕತ್ತಿಗೆ ಲಗಾಮ್ ಇಲ್ಲ. ನಾಮಿ ಬಾಳ್ಯಾಕ
ಇನ್ನು ಬರಬೇಕಾದ ಹೆಣ್ಣ ಬರ್ಲಿಲ್ಲ ಬಾಣ.
ಎಲ್ಲದಿ ಹೆಂಗದಿ ನನ್ನ ಚಿನ್ನದ ಗೊಂಬಿ, ದೂರಾಗಿ ನನ್ನ ನಂಬಿ. ನನ್ನದಿ ನಿಮ್ಮದಿ ಎದರ ಬದರ ಅಗವ ಬದಲ. ಗುಣಗಾನ ಮಾಡುವಂತ ಗುಣವಸ್ತಿ, ಏಳೇಳು ಜನ್ಮಕ್ಕ ನೀನ ನನ್ನ ಒಡತಿ. ಗುಣಗಾನ ಮಾಡುವಂತ ಗುಣವಸ್ತಿ, ಏಳೇಳು ಜನ್ಮಕ್ಕ ನೀನ ನನ್ನ ಒಡತಿ. ಎಲ್ಲದಿ ಹೆಂಗದಿ ನನ್ನ ಚಿನ್ನದ ಗೊಂಬಿ, ದೂರಾದಿ ನನ್ನ ನಂಬಿ. ನಮ್ಮದಿ ನಿಮ್ಮದಿ.
ನೀ ಯಾರ, ಯಾವ ಊರ, ನೀ ಯಾರ, ಯಾವ ನಿನ್ನ ಊರ, ಕುಣಿಯಾಕ ಬಂದಿ ನಮ್ಮ ಊರಾಗ, ಇದೇ ಹಾಡ ಹಚ್ಚಿ ಮಂಜಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಇದೇ ಹಾಡ ಹಚ್ಚಿ ಮಂಜಾಗ.
ಹರಿದ ಹುಡುಗರ ಪಟ್ಟ್ಯಾಗ ಪುಲ್ಲ ಪವರ, ಬಾಳ ಮಂದಿ ಆದರ ನೋಡ ಅಂಟಿನವರ. ಹರಿದ ಹುಡುಗರ ಪಟ್ಟ್ಯಾಗ ಪುಲ್ಲ ಪವರ, ಬಾಳ ಮಂದಿ ಆದರ ನೋಡ ಅಂಟಿನವರ. ಗೆಳತಿ ಬಾಳ ಕೆಟ್ಟ, ಗೆಳತಿ ಬಾಳ ಕೆಟ್ಟ, ಗೆಳತಿ ಬಾಳ ಕೆಟ್ಟ ಆದರ ನೋಡು ಈಗಿನ ಹುಡುಗರ. ಗೆಳತಿ ಬಾಳ ಕೆಟ್ಟ ಆದರ ನೋಡು ಈಗಿನ ಹುಡುಗರ.
ನಾ ಬಾಳ ಶಾನೆ ಆಗಿನ ದೋಸ್ತ, ಮೊನ್ನೆ ಬಿಡಿಸಿಲ್ಲ ಬಂದ ಅದಿ ಅಂತ ಸೈಡ್ ಬಂದಿನಿ ಇವತ್ತು.
ಚೋನ್ ಹರಿತ್ರು ಯಪ್ಪ, ಚೋನ್ ಕಳೈತೆ.
ಯಾವ್ ಲೇನಿ ಮುರುಗ್ ಸೈಕಲ್ ಯಾಕ ಏನಂತ ನಿನ್ನ ಮೈ?
ನಾನು ಈ ಕುದ್ದನ ಕಂಬದ ಕೂಡ ಗುದ್ದಾಡಿ ಹಂಗ ಈ ಸಣ್ಣ ತಂತಿ ಹಿಡಿದು ಒದ್ದಾಡಿ ಹಂಗ ಈ ಗುಂಡನ ಹೋಲ್ಡರ ಬಲಪ ಅಂತ ತಿದ್ದಾಡಿ ಹಂಗ ಇದೊಂದು ಮೋಡ್ಕಾ ಸೈಕಲ್ ಐತ್ ನೋಡ. ಇದ್ರ ಮ್ಯಾಗಂತೂ ನಮ್ಮ ಮ್ಯಾಗಿನ ಇಬ್ಬಿ ತಳಗಿನ ಇಬ್ಬಿ ಬಿತ್ತಂತು ಮೈ ಅನ್ನೋದು ಕೆಟ್ಟ ಬೇರ್ಸ ಹೋಗೈತಿ. ಮತ್ತ ನಿನ್ನ ಹೆಸರು ಕೇಳಿದೇನ ಏನ ಬಿರ್ಸಾದ ಮೈ ತಿಕ್ಕಳ ಅಂತ ತಿ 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 ತಿ
ಏ, ನಿನ್ನ ಸ್ವಾರ್ಥಕ್ಕೆ ಹರಕ್ ವಾಟನ ಕಟ್ಲಿ, ನಿನ್ನ ಮೂಗುನ್ಯಾಗ ಊಟ ಬಡಲಿ, ನಿನ್ನ ಕಣ್ಣ ಖಾರ ತುಂಬಲಿ, ನಿನ್ನ ಕುಣಿಯಾಗ ಮುನ್ಕೊಂಡ ಮಂದಿ ಮುನ್ಕೊಂಡ ಮಂದಿ ಗೋಡೆ ಗೋಡೆ ಗುಡಿಸ್ಕೊಂಡು ಬಲಿ ತಟ್ಟಿ ಕಡೆ ಸಿಂಗಾರ ಮಾಡ್ಲಿ, ನಿನ್ನ ಸೊಂಟ ಸೋಳ ನಿನ್ನ ಉಂಗಾರ ತುಂಬಲಿ.
Same to.
ಯಾಕಲೇ? ಮಾತ್ ಮಾತಾಡ್ಕೊಂತ ಹಂಗ ಮೈ ಮೇಲೆ ಬರಾಕತ್ತಿ.
ಹಾ
ಒಂದ್ ಬೀರ್ಸಿಲೆ ಕೊಡಲಾರ್ದ ಕೊಟ್ನಿ ಅಂದ್ರೆ ನಿಮ್ಮ ಅವ್ವನ ಮುಂದೆ ಒಲೆ ಮುಂದೆ ಕುಂತು ಜಪ ಮಾಡಿ.
ಶಶಿ, ನಮ್ಮ ಅವ್ವನ ಮುಂದೆ ಕುಂತ ಒಲೆ ಮುಂದೆ ತಪ ಮಾಡೋದಿಲ್ಲ. ನಿನ್ನ ಸಂಬಂಧ ನೀನು ಪಡ್ಕೋಬೇಕಲ್ಲ ಹ್ಯಾಂಗಾರ ಮಾಡಿ. ನೀವು ಮಣಿ ಮೊದಲ ಕಂಬದ ಮ್ಯಾಗ ಕುಂತು ಜಪ ಮಾಡ್ತಾನ ನಿನ್ ಸಂಬಂಧ.
ಅಂದ್ರ ನೀನು
ನಾನು ಇನ್ನ ಕೂನ್ ಹತ್ತಿಲ್ಲ. ನಿಮ್ಮ ಗೋಡನ ಕಾಲೇಜ್ ಮುಗಿಸಿ ವಿಲೇಜಿಗೆ ಬೆಳಕೊಡು ಲೈಟ್ ಮ್ಯಾನ್ ಆಗಿ ಬಂದೇನಿ.
ಓಹೋ, ಗಂಡು ಮಗು, ಗಂಡು ಮಗು.
ಓ ಹೆಣ್ಮಗ ಹೆಣ್ಮಗ ಜಾಲಿ ಜಾಲಿ
ಇಂಥ ಜನ ಎಲ್ಲಿ ಸಿಗ್ತಾರ? ಹೊಡಿರಿ ಚಪ್ಪಾಳೆ.
ಜಾಲಿ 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 ಹಂಗ ಜಾಲಿ.
ಸುಮ್ಕೊಂಡ್ರ ಆಟ. ಇವ್ರಿಗೇನ ನಿಂದೆಟ್ಟದೈತೆ ಇವತ್ತ?
ಏ ಗಿ
ಏ ಲಂಬು, ಯಪ್ಪ, ನಿನ್ನ ಸಾಮಾನ್ ಮೇಲೆ ನೀ ಏನಾರ ಅಂದೆ ಅಂದ್ರ ಹೌದು, ಮತ್ತ ಹಂಗ ಮತ್ತ
ಕಿಮ್ಮತ್ತಿಲ್ಲ ರೊಕ್ಕದ ಮ್ಯಾಗ.
ನೀನು ನನ್ನ ಕ್ಲಾಸ್ಮೇಟು. ಓ ಮೈ ಗಾಡ್, ಇದೇನು You know?
I can't believe this. No, I know.
You see?
I see.
ಹೇಳ್ತೀನಿ ಕೇಳಂಗಾರ. ಇದೇನು?
ಎದಕ್ ಬಂದಿ?
ಅದಕ್ಕೂ ಜ್ವರ ಬಂದವ.
ಏನು ಮುರುಗ್ ಸೈಕಲ್ ಹರಕ್ ವೈರ್ ಇದ್ಯಾಕ್ ಬಂದು ನಿನ್ನ ಕೈಯಾಗ?
ಇವ ನಮ್ಮ ಕೇಳಿದ್ರು ಇಂಥ ದೊಡ್ಡ ದೊಡ್ಡ ಉದ್ದ ಕಂಬಕ್ಕ ಇಂಥ ಸಣ್ಣ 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 ತಂತಿ ಕಲೆಕ್ಷನ್ ಮಾಡಿ ಇಂಥ ಗುಂಡ್ಗುಂಡನ ಗುಂಡ್ಗುಂಡನ ಬಲಪ್ ಹಾಕಂತ ನಮ್ ಹಿಂದಿನ ಪಂಚಾಯತ್ ಅಧ್ಯಕ್ಷರು ಸೆಲೆಕ್ಷನ್ ಮಾಡೋದು. ಅಂದಂಗ ಕಣ್ಣು ಇಲ್ದವ್ರು ಇರ್ತಾರಲ್ಲ, ಇವ್ರಿಗೆ ಕಣ್ಣು ಕೊಡಾಕ ಈ ಸಣ್ಣ ತಂತಿ ಹಿಡಿದು ತಿರುಗೋದಾಗಿ ಮ್ಯಾಗಿನ ನೋಡಿ ತಳಗಿನ ನೋಡಿ.
ಅಂದ್ರ ನೀನು ಊರೂರಾಗ ಎಲ್ಲ ಕಂಬಕ್ಕ ಬಲ್ಪ್ ಹಾಕ ಕಲ್ತಿ ಅಂದಂಗ ಆತು.
ಅಂತ ಮಾತು ಹೇಳ್ತಿಲ್ಲ ಶಶಿ. ಬಲ್ಪ್ ಹಾಕೋದು ಏನು ಆಯ್ತು? ಏಕಕಾಲಕ್ಕ ಕರೆಂಟ್ ಪಾಸ್ ಮಾಡೋದಂದ್ರು ನಾ ಎತ್ತಿದ ಕೈ ನೋಡ.
ಅದನ್ನ ಹೆಂಗ ಪಾಸ್ ಮಾಡ್ತೀಯೋ?
ಹ್ಯಾಂಗ್ ಪಾಸ್ ಮಾಡ್ತೀನಿ ಅಂತ ಕೇಳ್ತಿಲ್ಲ, ತಗೋ ವಿವರವಾಗಿ ಸವಿಸ್ತರವಾಗಿ ಹೇಳ್ತೀನಿ. ಇಲ್ಲಿ ನೋಡಗ, ಮೊದಲ ಕರೆಂಟ್ ತುಂಬ್ಕೊಂಡು ನಿಂತರು ಫ್ಯೂಸ್ ಬಾಕ್ಸ್ ಎಲ್ಲಿ ಐತ್ ನೋಡ್ಕೋಬೇಕು. ನೋಡ್ಕೊಂಡು ಅದರ ಕದ ತೆಗಿಬೇಕು. ಕದ ತೆಗೆದಂದ ಮತ್ತ ಎಲ್ಲಿ ಚುಚ್ಚಿದ್ರೆ ಹೇಳ್ತೈತಿ ನೋಡು ವಯರ್. ಮತ್ತ ಕರೆಂಟ್ ಹೆಂಗ್ ಮುಟ್ಟಿದ್ರೆ ಪುಸ್ತಕ ಹೇಳ್ತೈತಿ. ಅಲ್ಲಿ ಒಂದ್ ಈಗ ಇಂಥದ್ದು ಇರ್ತೈತಿ, ಈಗ ಗಂಡು ತಂತಿ ಅಂತಾರ ಇದಕ್ಕ. ತಗೊಂಡು ಪಕ್ಕಾಲಿ ಹಿಡ್ದು ಒತ್ತಿ ಬಿಟ್ನಿ ಅಂದ್ರ ಪುಸ್ತಕನ ಲೈಟ್ ಹತ್ತಿ ಕಂಬ ತಂತಿ ಹಿಡ್ದು ಚಟಪಟ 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 ಅಂತ ಲೈಟ್ ಹತ್ತಿ ಬಿಡ್ತಾವ ನೋಡ.
ನೀ ಸೌಂಡ್ ಯಾವ್ದು ಮಾಡಿದ್ದೆ, ಅವ ಯಾವ್ದು ಮಾಡಿದ್, ನಾವು ಒಂದು ತಿಳಿಲಿಲ್ಲ.
ಬಂದಿನ್ರಿ.
ಏನ್ ಮಾಡೋದು? ತಿಳ್ಕೊತ ಹೋಗ್ಬಿಡುದು.
ಏನು ಮಾಡಂಗಿಲ್ಲ.
ಕುಳಿತುಕೊಳ್ಳಿ.
ಇನ್ನೊಂದು ಮೂರ್ ತಾಸು ಹಿಂಗ ಮಾಡೋದು. ಏನ್ ಮಾಡೋದು?
ಹನುಮಂತ.
ಅಲ್ಲೋ, ಎಷ್ಟ್ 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 ಚಂದ ಕಲ್ತಿಯೋ ಒಮ್ಮಿಂದೊಮ್ಮಿಗೆ ನೀನ್ ಇದನ್ನೆಲ್ಲ.
ಈ ಮನೆಯ ಸೂಕ್ತ ಕಾರಣಗಳೊಂದಿಗೆ ಈ ಕೂಡಲೇ ತಿಳಿಸಿ.
ಪಾಸ್ ಮಾಡ್ಲಿ ಇನ್ನೊಂದ್ಸಲ.
ಆಮೇಲೆ ಮಾಡಕಂತ.
ಮತ್ತೆ ಇನ್ನೊಂದ್ಸಲ ಸವಿಸ್ತರವಾಗಿ ಹೇಳ.
ಒಮ್ಮಿಂದೊಮ್ಮಿಗೆ ಹೆಂಗ್ ಕಲ್ತಿಯೋ ಇಷ್ಟೆಲ್ಲ? ಹಂಗಾರ ಇವತ್ ರಾತ್ರಿ ಕಂಬದಾಗಿಂದ ವೈರ್ ಜಗ್ಕೊಂಡು ನನ್ನ ಮನೆ ಮನೆಗೆ ಕಲೆಕ್ಷನ್
ಪಾಸ್ ಮಾಡ್ಕೊಳ್ತೀನಿ ಅಂತ ಕೇಳ್ತೀನಿ ಶಶಿ. ನೀವು ಅಂದ್ರೆ ನಿಮ್ಮ ಮನೆ ಮುಂದ ಇಂಥ ಗಂಡ ತಂತಿ ಅರ್ಥಿಂಗ್ ಹಾಕಿಸಿ ನಿಮ್ಮ ಮನ್ಯಾಗ ಗುಂಡ್ಗುಂಡನು ಬಲಪ್ ಹಾಕಿ ಬೆಳಕು ಹರ್ಸೇ ಬಿಡ್ತೀನಿ ಮನ್ಯಾಗ ಈ ಸದ್ದ.
ಹೌದಾ? ಈ ಮಾತ್ ಖರೆ?
ನಡಿ. ಹಾ.
ಮಾಡಿ ನೀ ನನಗ ಮೋಡಿ ಹೇಳಬೇಡ ನಮ್ಮ ಚಾಡಿ ಬಂದ್ರ ಬಂದ್ರ ನಮ್ಮ ಬಾಡಿ ಮಾಡನ್ ಬೈ ಒಂದಿನ ಜಾಲಿ ಜಾಲಿ
ಹಾ. ಹಾ. ಜಾಲಿ ಜಾಲಿ ಅಲ್ಲ ಜಾಲಿ.
ಬಿಗ್ ಬಾಸ್, ನಾನು ನಿಮ್ಮನ್ನು ನೇರವಾಗಿ ನಾಮಿನೇಟ್ ಮಾಡ್ತಿದ್ದೇನೆ ಬಿಗ್ ಬಾಸ್.
ಇಬ್ಬರು ಸದಸ್ಯರ ಹೆಸರನ್ನು ಸೂಕ್ತ ಕಾರಣಗಳೊಂದಿಗೆ ಈ ಕೂಡಲೇ ತಿಳಿಸಿ.
ಬಿಗ್ ಬಾಸ್, ನಾನು ಸೂಕ್ತ ಕಾರಣಗಳೊಂದಿಗೆ ನಾನು ನೇರವಾಗಿ ನನ್ನ ನಾಮಿನೇಟ್
ನೀವು ನಮ್ ನೀಟು.
ಹನುಮಂತ,
ಪಾಸ್ ಮಾಡುತ್ತೀನಿ ಅಂದ್ರೆ ಬರೇ ಎಬ್ಬಿಸ್ಕೊಂಡು ಬರ್ತಾನೆ ಬಿಗ್ ಬಾಸ್.
ಈ ಮನೆಯಲ್ಲಿ
ನಮ್ದು ಏನಿದ್ರು ಎಬ್ಸೋದು ಬಿಗ್ ಬಾಸ್, ನಾವು ಎಬ್ಸೋದ ಬಿಗ್ ಬಾಸ್. ನಾವು ಹನುಮಂತ ಲಮಾಣಿ ಅವ್ರ ಫ್ಯಾನ್ ಬಾಸ್, ಅದಕ್ಕೆ ನಾವು ಎಬ್ಸೋದ ಬಾಸ್.
ಓಹೋ,
ಹಾ, ಬಿಡ.
ಬಾದಾಮಿ ಹುಡುಗಿ ಬಾಳ ಚಂದ ಐತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಏ ಸುವರ್ಣ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ.
Hemant Kumar music.
ಬಾದಾಮಿ ಹುಡುಗಿ ಬಾಳ ಚಂದ ಐತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಏ ಸುವರ್ಣ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಮನಸ್ಸ ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರೆತ ನೀ ಹೆಂಗಿರತಿ? ಮನಸ್ಸ ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರೆತ ನೀ ಹೆಂಗಿರತಿ? ಕರೆ ಹೇಳತೇನ ಗೆಳತಿ, ಲಕ್ಷ ಕೊಟ್ಟ ಕೇಳ ಗೆಳತಿ, ಅದರ ಮರ ನನ್ನ ಪ್ರೀತಿ. ನನ್ನ ಬಿಟ್ಟ ನೀ ಹೆಂಗ ಇರತಿ, ಅರೆ ಜೀವನ ಹೆಂಗರ ಸುಡತಿ. ನನ್ನ ಬಿಟ್ಟ ನೀ ಹೆಂಗ ಇರತಿ, ಅರೆ ಜೀವನ ಹೆಂಗರ ಸುಡತಿ. ಯಾಕ ಹರದ ಜೀವನ ಹಾಳು ಮಾಡ್ತಿ?
ಏ ಸ್ಟೇಟಸ್ನ್ಯಾಗ ಶುರುವಾದ ಪ್ರೀತಿ ಹೃದಯದಾಗ ಮೆಟ್ಟ ಮಾಡೈತಿ. ಎರಡು ದೇಹ ಒಂದೇ ಜೀವ ಅಮರ ಪ್ರೇಮವಾಗೈತಿ. ಸ್ಟೇಟಸ್ನ್ಯಾಗ ಶುರುವಾದ ಪ್ರೀತಿ ಹೃದಯದಾಗ ಮೆಟ್ಟ ಮಾಡೈತಿ. ಎರಡು ದೇಹ ಒಂದೇ ಜೀವ ಅಮರ ಪ್ರೇಮವಾಗೈತಿ. ನನ್ನ ಬಿಟ್ಟ ನೀ ಹೆಂಗ ಇರತಿ, ಅದು ಹೆಂಗರ ನೀ ನನ್ನ ಮರಿತಿ. ನನ್ನ ಬಿಟ್ಟ ನೀ ಹೆಂಗ ಇರತಿ, ಅರೆ ಜೀವನ ನೀ ಹೆಂಗ ಕಳಿತಿ. ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡುವಂಗ ಆಗೈತಿ. ಏ ಸುವರ್ಣ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳ ಆಗೈತಿ. ಒಂದರ ಹಡದ್ರಿ, ಒಂದರ ಹಡದ್ರಿ.
ಇಲ್ಲ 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 ಇಲ್ಲ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ
ನೀ ಚಂದ ಇರ್ಬೇಕು ನನಗ, ನೀ ಚಂದ ಇರ್ಬೇಕು. ತಗೋ ತೋರಿಸ್ಲೇನು?
ವಾವ್.
ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್.
ಎಲ್ಲರಿಗೆ ತೆಗೆದು ತೋರಿಸ್ತೇನೆ ನಂಗ. One more, one more, one more. ಏನಲೇ ಮಗನ ಸಂಜು, ಸಣ್ಣಗ ನಿನಗೂ ಹಿಡ್ದೈತಲ್ಲ ಕಣ್ಣಿಗೆ ಮಂಜು. ಯಾಕಲೇ ಮಂಜು, ಏಳಿಗಾಗಿ ಕೊಡ್ದೇನಿ ಆರೆಂಜು. ಹೌದಲೇ ಹುಡುಗ.
ಕೆಂಗಲ್ಗುತ್ತಿ ದುರ್ಗಾವಾಹಿನಿ ನಾಲ್ಕು.
ಏಳ್
ಏನೋ ನಿಮ್ಮ ಶಶಿ, ಏನೋ ನಡೆಸಿರಲ್ಲ ಈ ಮಕ್ಕಳು ಸ್ಪೀಕಿಂಗ್. ಏ, ನೀವಿಬ್ರು ಇಲ್ಲಿಗೆ ಯಾಕೆ ಬಂದಿರ್ಲೇ ಮಾರ್ನಿಂಗ್?
ಮಾವ, ನಾ ಟೈಮ್ ನೋಡಿ ಸ್ಕೀಮ್ ಏರಿಸಿ ಬಿಡಾಕ್ ಬಂದಿನಿ, ಖಾಲಿ ಇದ್ದು ಕೊಡತ್ನಿ ನೀರ. ಹೌದಲೇ?
ಬಾ ಮಗನ.
ನಾನ ಅವ ಏರ್ ಸಿಡಾಗ ನಾಲ್ಕು ಸೆಲೆಕ್ಷನ್ ತೆಗ್ಯಾಕ ಬಂದೆ ನೋಡ.
ಇಷ್ಟು ಹೊತ್ತಾದ್ರೂ ಈಗ ತೆಗ್ಯಾಕ್ ಬಂದಿ ಅಲ್ಲಿ ನಮ್ಮ ಊರಾನ ಬೀದಿ ದೀಪ ಅಂತೀನಿ.
ಮಾವ, ಅದಕ್ಕಂತ ಇದ್ದ ಬಿದ್ದ ಓಡಿ ಬಂದೈತು ಮಾವ ಪಾಪ.
पीछे देखो पीछे, ओ नीचे नीचे देखो नीचे.
ನೀಚೆ ಅವ್ರ ಪೀಚೆ ಅಂತ ಅಂತಾರ. ಚಾಲೂ ಕರೋ, you are speaking.
Okay my dear daddy, okay. ಹಿಂದ್ಗಡೆ ಮನೆ ಗಾಡಿ.
ಇಂಗ್ಲೀಷ್ ಏನ ಕಂಗ್ಲೀಷ್?
ಅಪ್ಪಾಜಿ.
ಅಮ್ಮ, ನಾ ಮಿಶ್ರ ತೆಗಿದಂಗ್ಲಿ, ಅರ್ಧ ಉರ್ದು ಅರ್ಧ ಕನ್ನಡ.
ನಾವು ಸಮ್ಮಿಶ್ರ ಸರ್ಕಾರ.
ಏ, ಅದಕ್ಕ ಮಾಡ್ಕೋಬ್ಯಾಡ್ಲಿ ನೀ ತಾಪ. ಇಷ್ಟು ಹೊತ್ತಾದ್ರು ಇನ್ನು ಯಾಕೆ ತೆಗಿಲಿ ಆ ನೀರಿನ ಕ್ಯಾಪ್ ಅಂತೀನಿ.
ಮಾವ, ನಾ ಟೈಮ್ ಪ್ರಕಾರ ನೀರ್ ಬಿಡಲಿಕ್ಕಂದ್ರ ಈ ಊರಾನ ಹುಡುಗಿಯರ ನನ್ ಕೊಡ್ತಾರೋ ಬಾಳ ಶಾಪ.
ಏನ್ ಮಾಡಿದ್ರವ ಈ ಹಡ್ತ್ಯಾ?
ಆಗರಪ್ಪ, ಬಿಡಿಸಿಲ್ಲ ಮಾರೆ ಮಾರೆ ಮಾರೆ. ದಿನ ಐತಲ್ಲ, ನಾನು ಸುಮ್ಮನೆ ಇರ್ತೀನಿ. ನಾ ಏನಾರು ಮಾಡಿರ್ತಿಲ್ಲ. ಇಲ್ಲ.
ಎಲ್ಲ ಸುಳ್ಳು.
ಕರಣ ಸುಮ್ಮನೆ ಇದ್ದಾಗ ಈಗ ಕೈ ಹಿಡ್ಕೊಂಡು ಬರೇ
ನೀ ಅಳ್ಬೇಡವ್ವ, ನೀ ಚಂದ ಇರ್ಬೇಕು ನಮಗ. ಏ ನಿನ್ನವ್ನ.
ಹಗರೋ ನಿಮ್ಮ ಅಪ್ಪನ.
ಹಗರ್ ಕೈ ನಿನ್ನವನ ಹೊಳ್ಳಿ ಅದೇ ಗುರುಕಿ ತಗೊಂಡ್ ಹನಿ ಯಾಕ್ ಬರ್ಲಿಲ್ಲ ನಿನ್ನವನ?
ಇವಳಿಗಾಗಿ ಸೇರಿಸೇವಿ ನಾವಿಬ್ಬರು ಗಾಂಜಾ.
ನನ್ನ ಮ್ಯಾಗ ಇಟ್ಟು ಯಾಕೆ ಸಿಗಲಿ ನಿಮ್ದು?
ಕೊಡಸಲ ಸ್ವಲ್ಪ ಸ್ವಲ್ಪ.
ಏ ಮಗಳ.
ಸ್ವಲ್ಪ ಕೊಡ್ಸತ್ತ.
ನೀವು ಹುಚ್ಚಿ.
ಹಾ, ಅವ ಶಾನೆಗೆಂಡೆವ.
ನೀವು
ಅವ ಉಚ್ಗೆಂಡಿ, ಅವ ಶಾನೆಗೆಂಡಿ. ನಿಂತಾರೋ ಯಪ್ಪ ಇವ್ರ ನಾಚಿಕೆ ಬಿಟ್ಟು.
ಇಬ್ಬರಿಗೆ ಐತು ನಿನ್ನ ಮ್ಯಾಲ ಪ್ರೇಮದ ಗುಟ್ಟು.
ಇವ್ರಿಬ್ರು ಒಳಗ ಒಬ್ಬರಿಗೆ ಕೊಡ್ತೀನಂತ ಸರಳ ಬಂದು ನನ್ನ ತಲೆ ಮುಟ್ಟಿ.
ಏ ನಿನ್ನವನ, ಹಂಗ ಅನ್ಬೇಡ. ಮೊದಲ ಇವ್ರ ತಂಟೆ ಬಿಡ್ತೀನಿ ಅಂತೇಳಿ ನನ್ನ ತಲೆ ಮುಟ್ಟ. ನಿನ್ನವನ ಆಮ್ಯಾಲ ಕಟ್ಟಿಸ್ತೀನಿ ಈ ಮಕ್ಕಳ ಜಟ್. ಕಡೆ ಕೊಟ್ಟಾರ ಇವ್ರ ನಿನ್ ಸಲುವಾಗಿ ಸಾಕ. ನೀ ಮೊದಲು ನಡಿ, ಖಾಲಿ ಮಾಡಿ ಮ್ಯಾಟ್.
ಅರ್ಬಿ.
ನಿನ್ನವನ ಜೋತ್ರ ಐತದ ಬೇಡ.
ನಿನ್ಗಿದು ಬೇಕಿ.
ಮಂಜ, ಏ ಮಂಜ, ಇದಕ್ಕ ಕಾಲ್ ಹಾಕಿ ಒಂದ
ಬ್ಯಾಗ್
ಬ್ಯಾಡ್ಸು ಹಿಡಿ.
ಸೀದಾ ಸೀದಾ ಈಸಲ್ ಮನೆಗೆ ನಡಿ. ಅಪ್ಪ
ಮಂಜ.
ಒಂದಲ್ಲ ಒಂದಿನ ಹಿಡಿತಿರೋ ನಿನ್ನವ್ವ ಇವರಿಬ್ರು ನಿನ್ನ ಜುಟ್ಟು.
ಆಗೈತಿ ನಡಿ, ಮೊದಲ್ ಚಾಲು ಮಾಡ.
ಮಾವ ನಿನ್ನ ಮಗಳ ಐತಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತು ಸಣ್ಣ ಕೂಸ. ಏನ ಮನಗಂಡ ಬೆಳೆಸಿದಿ ಮಸ್ತ, ಬೆಳೆಸಿ ನೀ ಹೊಲಸ,
ಹೌದು ಯಮನಪ್ಪನ.
ಬೆಳೆಸಿ ನನಗ ಕಳಸ.
ಮೇಡಮ್ ಮೇಡಮ್
ಹೇಳ್ರಿ ಸರ್.
ತಲಿ ತಳಕ್ ಮಾಡಿ ನಿಂದ್ರ ನೋಡು.
ಇಲ್ಲ, ನಾ ಕಾಲ್ ಕೆಳ ಮಾಡಿ ರೊಚ್ಚಿಗೆ ಮಾಡು.
ಈಗ ಆ ಶಕ್ತಿ ನಿನ್ನಲ್ಲಿ ಇಲ್ಲ.
ಮಾವ ನಿನ್ನ ಮಗಳ ಐತಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತು ಸಣ್ಣ ಕೂಸ. ಮಾವ ನಿನ್ನ ಮಗಳ ಐತಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತು ಸಣ್ಣ ಕೂಸ. ಏನ ಮನಗಂಡ ಬೆಳೆಸಿದಿ ಮಸ್ತ, ಬೆಳೆಸಿ ನೀ ಹೊಲಸ, ಬೆಳೆಸಿ ನನ್ನ ಕಳಸ. ಕಣ್ಣೈತಿ ಉಲ್ಲ ಬಿಟ್ಟ, ಕಣ್ಣೈತಿ ಉಲ್ಲ ಸಿಟ್ಟ, ಎತ್ತಲಿನ ಮಾವನ ಅಡಿಯಲಿನ ಬಿಟ್ಟ, ಎತ್ತಲಿನ ಬ್ಯಾಟ, ಅಡಿಯಲಿನ ಬಿಟ್ಟ, ಎತ್ತಲಿನ ಬ್ಯಾಟ. ಹೊಲದಲ್ಲಿ ಓಡುವಾಗ ಕಾಲ್ಗೆಜ್ಜೆಯು ಚಂದ, ಗಲಿರೇನು ಶಬ್ದ ಕೇಳಿ ಕಿವಿಗೆಂತ ಇಂಪ. ಹೊಲದಲ್ಲಿ ಓಡುವಾಗ ಕಾಲ್ಗೆಜ್ಜೆಯು ಚಂದ, ಗಲಿರೇನು ಶಬ್ದ ಕೇಳಿ ಕಿವಿಗೆಂತ ಇಂಪ. ಇವಳ ನುಡಿ ಕೇಳಿ ಹೊಟ್ಟಾಯ್ತು ಪೈರು, ಇವಳ ನುಡಿ ಕೇಳಿ ಮೂಕಾಯ್ತು, ಇವಳ ನುಡಿ ಕೇಳಿ ಮೂಕಾಯ್ತು ಮುಗಿಯು, ಇವಳ ನುಡಿ ಕೇಳಿ ಮೂಕಾಯ್ತು. ಮುದ್ದು ತಂಗಿ ನಿನ್ನ ಕಂಡಾಗಲೇ ನವಿಲು ನಾಚಿ ಓಡಿತು, ನೀನು ಕುಣಿದಾಗಲೇ ನವಿಲು ನಾಚಿ ಓಡಿತು. ಮೇಲೆ
ಒಬ್ಬರ ಮೇಲೆ ಒಬ್ಬರು ಬಿದ್ದು ಮುರ್ಕೊಂಡಿರಿ ಕಾಲು.
ಎಲ್ಲ ಎಲ್ಲ ಕಾಂಕ್ರೀಟ್ ಹಾಕ್ಸ್ಕೊಂಡ್ ಬಂದೀವಿ ನಾವು.
ಎಲ್ಲ ಸುಳ.
ಜಿಗದಾಡ್ಬೇಡ ನಡಿ. ಸಾಕ್. ನಾವು.
ಅಪ್ಪ, ನೀ ನನಗೆ ಬೈದಿ. ಅಪ್ಪ, ನೀ ನನಗೆ ಬೈದಿ. ಇಲ್ಲ, ನಾನು ನಾನು ಮನ್ಸರ್ ಬಿಡ್ತೀನಿ, ಗೊತ್ತಾತ್ ನನಗೆ ಬಾ.
ಮಂಜ, ಇದಕ್ಕೆ ಕಾಲ್ ಹಾಕಿ ಒಂದ ರನ್ನಿಂಗ್ ಮಾಡದೆ ಇರ್ತೀವಿ ಮಾಡಿ ಲೇ ಮಂಜ.
ರನ್ನಿಂಗ್ ಮಾಡಕ್ ಬಂದೀವಿ ಅಂದಿಂದ ಮಗನ ಈ ಚೂಡಿದಾರ ಹಿಡಿಲಾರ್ದ ಇರ್ತೀವನ?
ಹಿಡಿದ ಬಿಡು, ನಡಿ ಇಬ್ರು ನಡಿ.
ಜಡದ ಬಿಡು ಹೋಲಿ.
ನಡಿ, ಗಾಡಿ ಚಾಲೂ ಮಾಡ. ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರ್ಯಾಗ, ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರ್ಯಾಗ, ಪೌಳ್ಯಾಗ ಅಳತೈತಿ ಗೋರಕ್ಕರ ಕರ್ಯಾಗ, ಪೌಳ್ಯಾಗ ಅಳತೈತಿ ಗೋರಕ್ಕರ ಕರ್ಯಾಗ.